ಇವತ್ತು ನಮಗೆ ಹೋರಾಟ ಹೋರಾಟಗಾರರಿಗೆ ಒಂದು ಕರಾಳ ದೀಪಾವಳಿ ಕತ್ತಲೆಯಲ್ಲಿ ಇವತ್ತು ಕ- ಕಳೆಯುವಂಗ ಸರ್ಕಾರ ಮಾಡತ್ತ.
ಇದು ಖಾಸಗಿ ಯಾವ ಕಾರಣಕ್ಕಾಗಿ ಕೊಡ್ತಾ ಇದ್ದೀರಿ ನೀವು? ನಿಮಗೆ ಎಷ್ಟು ಕೋಟಿ ರೂಪಾಯಿ ಕೊಡ್ತೀರಿ ಅಂತ ಹೇಳಿ ಅವರು ಏನ್ರ ನಿಮಗ ನಿಮಗೆ ಏನ್ರ ವಾಗ್ದಾನ ಮಾಡಿದಾರ?
ಹೆಣನೇ ಹೋಗ್ಬೇಕು ಹೊರತಾಗಿ ನಾವು ಆದೇಶವನ್ನು ತೆಗೆದುಕೊಳ್ಳದೆ ಹೋಗೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ನಾನು
ಆಗುತ್ತನ ನಾವು ಹಿಂದೆ ಸರಿಬಾರ್ದು ಅಂತೇಳಿ ನಾವು ಹೋರಾಟ ಸಮಿತಿ ರಚನೆ ಮಾಡ್ಕೊಂಡು ಇಲ್ಲಿ ಹೋರಾಟಕ್ಕೆ ಇಳಿದೀವಿ ನಾವು.
ಈಗ ನಾವು ಮೂವತ್ತ್ ಮೂರನೇ ದಿವಸ ಆದ್ರೂನು ನಮಗ್ ಕೇಳ್ತಾ ಇಲ್ಲ.
ಪ್ರಾಣ ಹೋದ್ರೂ ಪರವಾಗಿಲ್ಲ.
ಕಳೆದ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿ ವಿಜಯಪುರ ಕಳೆದ ಮೂವತ್ತ್ ಮೂರು ದಿನದಿಂದ ಹೋರಾಟ ಮಾಡ್ತಿದ್ದು, ಯಾವುದೇ ಆ, ಸರ್ಕಾರಿ ಆ, ಅಧಿಕಾರಿಗಳು ಆಗಿರ್ಬೋದು, ಏನಂತಂದ್ರೆ ಇವತ್ತು ಆ ದೀಪಾವಳಿ ದಿನ, ದೀಪಾವಳಿ ದಿನ ಕೂಡ ಅವರು ಎಲ್ಲಾ ಅವರ ಮನೆ ಹಬ್ಬ ಮತ್ತು ಮಕ್ಕಳ ಹಬ್ಬಗಳನ್ನೆಲ್ಲಾ ಬಿಟ್ಟು ಇಲ್ಲಿ ಬಂದು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಆ ಕುರಿತು ಒಂದೆರಡು ಮಾತ್ರ ಅವ್ರು ಹೆಂಗ್ ಹೇಳ್ತಾರೆ ನೋಡೋಣ, ಕೇಳೋಣ ಬನ್ನಿ.
ಸರ್ಕಾರಿ ವೈದ್ಯಕೀಯ ಕಾಲೇಜು ವಿಜಯಪುರ ಜಿಲ್ಲೆಯಲ್ಲಿ ಆಗಬೇಕಂತ ಹೇಳಿ ನಮ್ಮ ಹೋರಾಟ ಸಮಿತಿಯಿಂದ ಮೂವತ್ತ್ ಮೂರನೇ ದಿನ ಇವತ್ತಿಗೆ. ನಾವು ದೀಪಾವಳಿ ಐತೆ ಅಂದ್ರೂ ಕೂಡ ನಾವು ಕರಾಳ ದೀಪಾವಳಿ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಇಲ್ಲಿ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮ ವಿಜಯಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಬೇಜವಾಬ್ದಾರಿ ಜನಪ್ರತಿನಿಧಿಗಳು ಇರುವುದರಿಂದ, ನಮ್ಮ ವಿಜಯಪುರ ಜಿಲ್ಲೆಗೆ ಅನ್ಯಾಯ ಆಗುತ್ತಿರುವುದರಿಂದ ನಮ್ಮ ಹೋರಾಟಗಾರರು ಒಂದಾಗಿ ಒಗ್ಗಟ್ಟಾಗಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ರೈತರ ಮಕ್ಕಳಿಗೆ, ಕಾರ್ಮಿಕರ ಮಕ್ಕಳಿಗೆ, ಶೋಷಿತ ಸಮುದಾಯದ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಟುಕೊಂಡ ನಾವು ಎಲ್ಲರೂ ಒಂದಾಗಿ ನಾವು ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ನಿಂತು ನಮ್ಮ ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗ್ಲಾರ್ದೆ ಇಲ್ಲಿದ ಹೋಗಬಾರ್ದು ಅನ್ನುವಂಥದ್ದು ಉದ್ದೇಶ ಇಟ್ಟುಕೊಂಡು ನಾವು ಇವತ್ತು ಧರಣಿ ಕೂತಿದೀವಿ. ಇವತ್ತಿಗೆ ಮೂವತ್ತ್ ಮೂರನೇ ದಿನ. ನಮ್ಮ ಪ್ರಾಣ ಹೋದ್ರೂ ಚಿಂತಿಲ್ಲ, ಸರ್ಕಾರಿ ವೈದ್ಯಕೀಯ ಕಾಲೇಜ ಮಾಡ್ಲಾರ್ದ್ರೆ ಬಿಡುದಿಲ್ಲ. ನೀವು ಸರ್ಕಾರ ಈ ಈ ಮೊಂಡತನ ಬಿಟ್ಟು ಈ ನಮ್ಮ ಭಾಗದ ಜನಪ್ರತಿನಿಧಿಗಳು ಯಾವ ಟೈಪ್ ಹೇಳ್ಯಾರೋ ತಮ್ದು ಏನ್ರ ಸ್ವಾರ್ಥ ಇಟ್ಕೊಂಡು ಹೇಳಿರ್ಬೋದು ನಿಮಗ. ಆ ಸ್ವಾರ್ಥಕ್ಕೆ ನೀವು ಮನ್ನಣೆ ಕೊಡ್ಲಾರ್ದ ನಮ್ಮ ಗಡಿನಾಡ ಭಾಗ ಉತ್ತರ ಕರ್ನಾಟಕ ಮಹಾರಾಷ್ಟ್ರದ ಗಡಿ ಭಾಗ ಇರುವುದರಿಂದ ನಮ್ಮ ನಮ್ಮ ವಿಜಯಪುರ ಜಿಲ್ಲೆ ಕೇವಲ ಬಡತನದಲ್ಲಿ ತುಂಬ ತುಳುಕ್ತಾ ಇರುವಂತ ನಮ್ಮ ಆ, ನ- ನಮ್ಮ ಆ, ಬಿಜಾಪುರ ಜಿಲ್ಲೆ ಅದನ್ನ ಗಣನೆ ತೆಗೆದುಕೊಂಡು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಒಂದೂರ ಐವತ್ತು ಎಕರೆ ಆಸ್ತಿ ಏನ್ ನೀವು ಕೊಂಡು ತಗೊಳ್ಳೋದು ಬೇಕಾಗಿಲ್ಲ. ಸರ್ಕಾರ ಏನು ಆಸ್ಪತ್ರೆ ಇದೆ, ಸಾಕಷ್ಟು ಸಾವಿರಾರು ಕೋಟಿ ರೂಪಾಯಿ ಈಗಾಗಲೇ ಮೂಲಭೂತ ಸೌಲಭ್ಯಗಳನ್ನ ಹೊಂದಿರುವಂತ ಆಸ್ಪತ್ರೆ ಇದು. ಖಾಸಗಿ ಯಾವ ಕಾರಣಕ್ಕಾಗಿ ಕೊಡ್ತಾ ಇದ್ದೀರಿ ನೀವು? ನಿಮಗೆ ಎಷ್ಟು ಕೋಟಿ ರೂಪಾಯಿ ಕೊಡ್ತೀರಿ ಅಂತ ಹೇಳಿ ಅವರು ಏನ್ರ ನಿಮಗ ನಿಮಗೆ ಏನ್ರ ವಾಗ್ದಾನ ಮಾಡಿದಾರ? ಈ ಖಾಸಗಿ ಸಹಭಾಗಿತ್ವ ಒಳಗ ನಮ್ಮ ಸರ್ಕಾರಿ ಆಸ್ಪತ್ರೆ ಕೊಡ್ರಿ, ಒಂದೂರ ಐವತ್ತು ಎಕರೆ ಜಾಗನೂ ಇದೆ, ಇದನ್ನ ನಾವು ಕಬಳಿಸ್ತೀವಿ. ನಮ್ಗೆ ಏನಾದ್ರು ಎರಡ್ ಸಾವಿರ ಅಲ್ಲ ಎಷ್ಟು ಸಾವಿರ ಕೊಟ್ರು ಸಿಗಲಾರ್ದಂತ ಆಸ್ತಿ ನಮ್ಮ ಬಿಜಾಪುರ ಜಿಲ್ಲೆ ಆಸ್ತಿ, ನಮ್ಮ ಕರ್ನಾಟಕ ರಾಜ್ಯದ ಆಸ್ತಿ, ನಮ್ಮ ಸರ್ಕಾರದ ಆಸ್ತಿ. ನಾವ್ ಇದನ್ನು ಸ ಖಾಸಗಿ ಸಹಭಾಗಿತ್ವ ಒಳಗ್ ಮಾಡ್ ಮಾಡ್ಲಿಕ್ಕೆ ನಾವು ಯಾವ ಕಾರಣಕ್ಕೂ ಬಿಡುದಿಲ್ಲ.
ನಮ್ಮ ಎಲ್ಲ ರೈತರದ ಕಾರ್ಮಿಕ ಮಕ್ಕಳು, ಶೋಷಿತ ಸಮುದಾಯದ ಮಕ್ಕಳು ಉನ್ನತ ವಿದ್ಯಾಭ್ಯಾಸ ಪಡೆಯುವ ಸಲುವಾಗಿ ಉನ್ನತ ವಿದ್ಯಾಭ್ಯಾಸ, ವೈದ್ಯಕೀಯ ವಿದ್ಯಾಭ್ಯಾಸ ಪಡೆದು ಸಮಾಜದ ಸೇವೆ ಬಡ ಮಕ್ಕಳು ಮಾಡ್ಲಿ ಅನ್ನೋ ಉದ್ದೇಶದಿಂದ ನಾವು ಈ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತೇಳಿ ನಾವು ಇಲ್ಲಿ ಹೋರಾಟ ಕೂತಿದ್ದೀವಿ. ಇವತ್ತಿಗೆ ಮೂವತ್ತ್ ಮೂರನೇ ದಿನ, ಇನ್ನ ಎಷ್ಟು ದಿನ ಆಗಲು ಚಿಂತಿಲ್ಲ. ನಾವ್ ಇವತ್ತು ಮೊನ್ನೆ ಮಹಾನವಮಿ ಆಯ್ತು, ಇಲ್ಲೇ ಆಚರಣೆ ಮಾಡಿವು. ನಾವು ಕರಾಳ ಮಹಾನವಮಿ ಆಚರಣೆ ಮಾಡಿವು. ಇವತ್ತು ನಾವು ಕರಾಳ ದೀಪಾವಳಿ ಆ ನಾವು ಕೂಡ ಈ ಕರಾಳವಾಗಿ ನಾವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಮನೆ ಕಡೆನೂ ಹೋಗುದಿಲ್ಲ ನಾವು, ಇಲ್ಲೇ ನಮ್ಮ ವೇದಿಕೆಯಲ್ಲೇ ನಾವು ಕರಾಳ ದೀಪಾವಳಿ ಆಚರಣೆ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ನಾನು ಒಬ್ಬ ಸದಸ್ಯ. ಧನ್ಯವಾದಗಳು.
ಮೂವತ್ತ್ ಮೂರ್ ದಿನಗಳಾದ್ರೂ ಉಸ್ತುವಾರಿ ಸಚಿವರು ಏನಾದ್ರು ನಿಮ್ಗೆ ಬಂದು ಮಾಹಿತಿ ಏನಾದ್ರು ನೀಡಿದಾರಾ?
ಬಂದಿದ್ದಾರೆ ಅವರು, ಬಂದ್ರು ಕಾಟಾಚಾರ ಕೈಯಲ್ಲ ಇಲ್ಲೇ ಬಂದಿದ್ರು ಅವ್ರು ಡಿ ಸಿ ಆಫೀಸಿಗೆ. ಈ ಬೆಳೆ ಹಾನಿ ಸಲುವಾಗಿ, ಮಳೆ ಹೆಚ್ಚಾಗಿದ್ರ ಸಲುವಾಗಿ ಇನ್ನು ಇಲ್ಲೇ ಬಂದು ಹೋಗುದು ಹೋಗ್ಲಿಲ್ಲ ಅವ್ರು ತಪ್ಪಾಗ್ತದೆ ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ರು ಹೊರತಾಗಿ ಅವರು ಒಂದು ಆತ್ಮವಿಶ್ವಾಸ ಇಟ್ಕೊಂಡ ಇವ್ರಿಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ಸೇ ಕೊಡ್ತೀನಿ ಅನ್ನೋ ಆ ಉದ್ದೇಶ ಬಂದಿಲ್ಲ ಅವರು. ಇವರು ನಮ್ಮ ನಗರ ಶಾಸಕರು ಒಳಗ್ ಹುನ್ನಾರ, ಇದು ನಾವು ಇದು ಹೊಡಿಬೇಕು ನೂರ ಐವತ್ತು ಎಕರೆ ಜಮೀನ, ಸಾವಿರಾರು ಕೋಟಿ ಆಸ್ತಿ ಏನು ಸರ್ಕಾರ ಆಸ್ಪತ್ರೆ ಏನು ಈಗಾಗಲೇ ಮೂಲಭೂತ ಸೌಲಭ್ಯ ಆಸ್ತಿ ಇದೆಯಲ್ಲ, ಅದನ್ನು ನಾವು ಆ ಹೊಡಿಬೇಕು. ನಾವು ಖಾಸಗಿತನ ಮಾಡ್ಕೊಂಡ ಎಲ್ಲರಿಗೂನು ಆರೋಗ್ಯ ದುಡ್ಡು ಕೊಟ್ಟವರು ಮಾಡಿಸ್ಬೇಕು ಅನ್ನುವಂತ ಒಂದು ದುಷ್ಟ ಬುದ್ಧಿ ಇಟ್ಕೊಂಡ ಎಲ್ಲರನ್ನು ಸಾಯಿ ಹೊಡಿಲಿಕ್ಕೆ ನಿಂತಿದ್ದಾರೆ ಇವರೆಲ್ಲ. ಇವರೆಲ್ಲ ಜನಪ್ರತಿನಿಧಿಗಳು ಜನರ ಸೇವೆಗಾಗಿ, ನಿಸ್ವಾರ್ಥ ಸೇವೆಗಾಗಿಲ್ಲ, ತಮ್ಮ ಸ್ವಂತ ಸ್ವಾರ್ಥಕ್ಕಾಗಿ ಜನಪ್ರತಿನಿಧಿಗಳು ಆಗ್ತಾ ಇದ್ದಾರೆ ನಾ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾಕೆ ಎಣ್ ಎಂಟು ಜನಪ್ರತಿನಿಧಿಗಳು ನಮ್ಮ ನಮ್ಮ ಜಿಲ್ಲೆ ಉದ್ಧಾರ ಮಾಡಕ್ ಜನಪ್ರತಿನಿಧಿಗಳು ಯಾರಿಲ್ಲ. ಅವ್ರು ಸ್ವಂತ ಸ್ವಂತ ಸ್ವಾರ್ಥಕ್ಕಾಗಿ ಸ್ವಂತ ಆಸ್ತಿ ಮಾಡ್ಕೊಳ್ಳೋ ಸಲುವಾಗಿ ಜನಪ್ರತಿನಿಧಿಗಳಾಗ್ಯಾರತ್ತೆ ಈ ಮೂಲಕ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ನಾವು ಇಲ್ಲೇ ಹೋರಾಟ ಸಮಿತಿ ಸಂಘಟಕರದೇವಲ್ಲ, ನಾವು ನಮ್ಮ ಸ್ವಾರ್ಥ ಬಿಟ್ಟು ಜನರ ಕಲ್ಯಾಣಕ್ಕಾಗಿ ನಮ್ಮ ಬಡ ಜನರಿಗೆ ಮಕ್ಕಳ ಅನ್ಯಾಯ ಆಗುತ್ತದಲ್ಲಪ್ಪ ಅನ್ನುವಂತ ಉದ್ದೇಶ ಇಟ್ಟುಕೊಂಡು ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರ ಜಿಲ್ಲೆಯಲ್ಲಿ ಆಗುತ್ತನ ನಾವು ಹಿಂದೆ ಸರಿಬಾರ್ದು ಅಂತೇಳಿ ನಾವು ಹೋರಾಟ ಸಮಿತಿ ರಚನೆ ಮಾಡ್ಕೊಂಡು ಇಲ್ಲಿ ಹೋರಾಟಕ್ಕೆ ಇಳಿದೀವಿ. ನಾವು ಯಾವುದೇ ಕಾರಣಕ್ಕ ನಮ್ಮ ಮಕ್ಕಳಿಗೆ ಅನ್ಯಾಯ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಇಳಿದೀವಿ. ಯಾವ ಜನಪ್ರತಿನಿಧಿ ಏನ್ ಬೇಕಾದ್ರೆ ಹೇಳಿದ್ರು ನಾವು ಮುಂದಿನ ದಿನಮಾನದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುತ್ತರಾನು ಈ ವೇದಿಕೆ ಬಿಟ್ಟು ಹಿಂದೆ ಸರಿಯೋದಿಲ್ಲ ಅನ್ನುವಂಥದ್ದು ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ಜನರಿಂದ ಆಯ್ಕೆಯಾಗಿ ಹೋದಂತ ಜನಪ್ರತಿನಿಧಿಗಳಿಗೆ ಇತ್ತೀಚಿನ ದಿನಮಾನಗಳಲ್ಲಿ ಅವ್ರಿಗೆ ಏನಾಗ್ಯದೋ ಮಾನಸಿಕ ಸ್ಥಿತಿ ಅರ್ಥ ಆಗೋಲ್ಲಾಗ್ಯದ ನಮಗ. ಜನರ ಒಂದು ಬೇಡಿಕೆ, ಅವ್ರ ಸಂಕಷ್ಟ ಏನದ, ಅವ್ರು ಯಾಕೆ ಹೋರಾಟ ಮಾಡ್ತಾರ, ಅವ್ರ ಹತ್ರ ಹೋಗಿ ಅವ್ರ ಅಳಲನ್ನ ಕೇಳ್ಕೊಂಡು ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂತಕ್ಕಂಥದ್ದು ಸ್ವಲ್ಪನೂ ಮನುಷ್ಯತ್ವ ಇಲ್ಲ ಇವ್ರ ಹತ್ರ. ಕಳೆದ ಮೂವತ್ತ್ ಮೂರು ದಿನಗಳಿಂದ ಇವತ್ತು ಮನಿ ಮಠ ಬಿಟ್ಟು, ಸಂಸಾರ ಬಿಟ್ಟು ಇಲ್ಲಿ ನೂರಾರು ಸಂಘಟಕರು, ಕಾರ್ಯಕರ್ತರು, ನಾ ಎಲ್ಲ ಈಜಿ ವಿಜಯಪುರ ಜಿಲ್ಲೆ ಜನರು, ಇವತ್ತು ಮಹಿಳೆಯರು ಸಹಿತ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರಿ ಇರ್ಬೇಕೆ ಹೊರತಾಗಿ ಯಾವುದೇ ರೀತಿ ಖಾಸಗಿ ಅವ್ರ ಕೈಯಾಗ ಕೊಡಬಾರದು, ಬಂಡವಾಳಶಾಹಿ ಕೈ ಕೊಡಬಾರ್ದು ಅಂತ ಕೊಂಡೇಡಿ ಹೋರಾಟ ಕೂತ್ಕೊಂಡಿವ್ ನಾವೆಲ್ಲ. ಇವತ್ತು ಮೂವತ್ತ್ ಮೂರನೇ ದಿನ. ವಿಶೇಷ ಅಂದ್ರೆ ಇವತ್ತಿನ ದಿವಸ ದೀಪಾವಳಿ ಹಬ್ಬ, ಮೂರ್ ದಿನ ಹಬ್ಬದ ಇಡೀ ದೇಶಾದ್ಯಂತ ದೀಪಾವಳಿ ಸಂಭ್ರಮಾಚರಣೆ ಮಾಡ್ತಾರ. ಆದ್ರೆ ಇವತ್ತು ಸರ್ಕಾರನೇ ಇವತ್ತು ನಮಗ ಕತ್ತಲೆಯಲ್ಲಿ ದುಡಿಯದ. ದೀಪಾವಳಿ ಅಂತಂದ್ರೆ ಬೆಳಕಿನ ಹಬ್ಬ ಇದು. ಎಲ್ಲರೂ ಬೆಳಕ ದೀಪವನ್ನು ಬೆಳಗಿಸಿ ಇಡೀ ರಾತ್ರಿ ಎಲ್ಲ ಸಂಭ್ರಮಾಚರಣೆ ಮಾಡಿದ್ರೆ ಇವತ್ತು ವಿಜಯಪುರ ಜಿಲ್ಲೆಗೆ ಕರಾಳಾಗಿ ಇವತ್ತು ನಮ್ಮ ಪಾಲಿಗೆ ಇವತ್ತು ಕತ್ತಲೆ ಆವೇಶದ ಅಮಾವಾಸ್ಯೆ ಕತ್ತಲೆಗೆ ನಮ್ಮ ಮನೆ ಬರ ಇದನ್ನು ತಂದಿಟ್ಟವ್ರೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ಸರ್ಕಾರ. ಇವತ್ತು ಖಾಸಗಿ ಒಳಗೆ ಮಾಡ್ಬೇಕಂತ ಉದ್ದೇಶಪೂರ್ವಕವಾಗಿ ಇವತ್ತು ಅಂದ್ರೆ ಇವರಿಗೆ ಏನು ಕೋಟಿ ಕೋಟಿ ಹಣ ಲೂಟಿ ಮಾಡಿದ್ರು ಕೂಡ ಇನ್ನೂ ಸಾಕಾಗಿಲ್ಲ ಅವ್ರಿಗೆ. ಆಸೆ ಅನ್ನೋದು ಭಯಂಕರ ಅದ ಇವರಿಗೆ. ಎಷ್ಟು ಗಳಿಸ್ತಾರೋ ತಿಳಿಯೋಲ್ಲ ನಮಗ. ಒಂದೂರ ಐವತ್ತ್ ಮೂರು ಎಕರೆ ಸರ್ಕಾರಿ ಜಾಗ ಅವನ್ನ ಖಾಸಗಿ ಒಳಗೆ ತಗೊಂಡು ಇಡೀ ವ್ಯವಸ್ಥೆನೆ ಬುಡವೇನೆ ಬುಡವೇನೆ ಮಾಡ್ಲಿಕ್ಕೆ ಸರ್ಕಾರಿ ಗೌರ್ಮೆಂಟ್ ಕಾಲೇಜ್ನು ಕೂಡ ನಾಳೆ ತಮ್ಮ ಸ್ವಾಯತ್ತ ತಗೋಬೇಕು, ಮುಂದಿನ ಸರ್ಕಾರ ನಮ್ಮದೇ ಸರ್ಕಾರ ಬರ್ತಂತೇಳಿ ಬಂದ್ರೆ ಅನುಕೂಲ ಆಗ್ತದೆ ತಿಳ್ಕೊಂಡು ನಗರ ಶಾಸಕರೊಬ್ರು ಐನೂರು ಕೋಟಿ ರೂಪಾಯಿ ಬಂಡವಾಳ ಹೂಡ್ತೇವೆ ತಿಳ್ಕೊಂಡು ಅಧಿವೇಶನದಾಗ ಹೇಳಿದ್ರು. ಅವರ ಮಾತನ್ನೇ ಎತ್ತಿ ಹಿಡಿದು ಸರ್ಕಾರ ಇವತ್ತು ಖಾಸಗಿ ಸಹಭಾಗಿತ್ವ ಮಾಡ್ಲಿಕ್ಕೆ ಹೊರಟಿದೆ. ಇದನ್ನ ಯಾವುದೇ ಕಾಲಕ್ಕೂ ನಾವು ಬಿಡಂಗಿಲ್ಲ. ಇದು ವಿಜಯಪುರ ಜಿಲ್ಲೆಯ ಜನತೆಗೆ ಸರ್ಕಾರ ಘೋರ ಅನ್ಯಾಯ ಮಾಡ್ಕೊತ ಹೊಂಟದ. ಇದು ಒಂದೇ ಅಲ್ಲ, ಹಲವಾರು ವಿಷಯದಲ್ಲಿ ಕೂಡ ವಿಜಯಪುರ ಜಿಲ್ಲೆ ಜನರಿಗೆ ಇವತ್ತು ಕುತ್ತಿ ಕೊಯ್ಯಿ ಕೆಲಸ ಮಾಡಕತ್ತಾರ. ನಾವ್ ಇದಕ್ಕಾಗಿ ನಿಮ್ಗೆ ಓಟ್ ಹಾಕಿ ಕಳ್ಸವ ಹೆಂಗೋ ಅದನ್ನ ಹಾಕಿದ್ದೆ ತಪ್ಪ, ನಿಮ್ಗೆ ಅಧಿಕಾರ ಕೊಟ್ಟಿದ್ದು. ಈ ರೀತಿಯಾಗಿ ನೀವು ಉಪಕಾರ ತೀರಿಸ್ತೀರಿ ಒಳ್ಳೆ ಸ್ವಲ್ಪ ಮನುಷ್ಯತ್ವ ಮಾನ ಮರ್ಯಾದೆ ನಿಮ್ಮ ಹತ್ರ ಐತೆ ಏನಾರೇ? ಮತ್ತೆ ಇದೇ ರೀತಿ ಆದ್ರೆ ನಿಮ್ಮ ದೇವ್ರ ಹೆಂಗ ಅನಸ್ತ? ನಾಳೆ ಸುಮಾರು ತರ ಮಾಡುವ ವೇದಿಕೆ ಮೇಲೆ ಮೈಕ್ ಸಿಕ್ಕರ ಇಪ್ಪತ್ತೆಂಟು ಕತೆ ಹೇಳ್ತೀರಿ, ಶರಣರ ವಚನ ಹೇಳ್ತೀರಿ. ನಿಮ್ ನಾಲಿಗೆ ಹೊರಸು ನಾಲಿಗೆ ನೀವೆಲ್ಲ ಹೇಳಕ್ ನಿಮ್ಗೇನು ಏನ್ ನೈತಿಕತೆ ಅದ? ಇವತ್ತು ನಿಮ್ಗೆ ಏನಾದ್ರು ಮನುಷ್ಯತ್ವ ಇತ್ತು ಅಂದ್ರೆ ನೀವು ಖಾಸಗಿ ಸಹಭಾಗಿತ್ವ ಮಾಡೋದನ್ನ ಕೈ ಬಿಡಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಹಲವಾರು ಸಭೆ ಸಮಾರಂಭಗಳಲ್ಲಿ ಹಿಂದುಳಿದವರ ಪರವಾಗಿದ್ದೇನೆ, ಬಡವರ ಪರವಾಗಿದ್ದೇನೆ ತಿಳ್ಕೊಂಡೇಳಿ ಬಸವಣ್ಣರ ಪರ ಬಸವಣ್ಣರ ತತ್ವಗಳನ್ನ ಹೇಳ್ತೀರಿ, ವಚನಗಳನ್ನ ಹೇಳ್ತೀರಿ, ಮನ್ ಮನೆ ವಿಭೂತಿ ಪಡ್ಕೊಂಡಿರಿ. ಇವೆಲ್ಲ ಶರಣ ಸಿದ್ಧಾಂತದ, ಇವೆಲ್ಲ ನೀವ್ ಏನ್ ಮಾಡ್ತಕ್ಕಂಥ ಕ್ರಿಯೆಗಳು ಶರಣ ಸಿದ್ಧಾಂತದಲ್ಲಿ ಬಂದಂತವು. ಅವೆಲ್ಲ ಮಾಡಿ ನೀವು ಜನತೆ ಕುತ್ತಿ ಕೊಯ್ ಕೆಲಸ ಮಾಡಿದ್ರೆ ನೀವು ಬಸವಣ್ಣನ ವಿರೋಧಿಗಳಾಕ್ಕಿರಿ. ಅದೆಲ್ಲ ಮಾಡಬೇಡ್ರಿ ನೀವು. ವಿಜಯಪುರ ಜಿಲ್ಲೆ ಅಂತಂದ್ರೆ ಬಸವಣ್ಣನವರ ಆದಿಯಾಗಿ ಹಲವಾರು ಶರಣರು ಹುಟ್ಟಿರ್ತಕ್ಕಂಥ ಪವಿತ್ರ ಭೂಮಿ. ಅಂತ ಭೂಮಿಯಲ್ಲಿ ಮುಗ್ಧ ಜನರಿಗೆ ಇವತ್ತು ನೀವು ಕುತ್ತಿ ಕೊಯ್ಯುವಂತ ಕೆಲಸ ಮಾಡಕತ್ತೀರಿ. ಇದು ಯಾವುದೇ ಕಾರಣಕ್ಕೂ ಮಾಡುವಂತದ್ದು ಆಗಬಾರ್ದು. ಈಗೇನು ಮೂವತ್ತ್ ಮೂರು ದಿನ ಇವತ್ತ ಇವತ್ತು ಮೂವತ್ತ್ ಮೂರು ದಿನ ಎಷ್ಟು ಮೂರು ಮೂರು ಯುಗ ಹೋದ್ರು ಸಹಿತ ನಾವು ಬಿಡಂಗಿಲ್ಲ ಇದನ್ನ ಯಾವ ಕಾರಣಕ್ಕೂ. ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಅಧೀನದಲ್ಲಿ ನಡೆಸಬೇಕೇ ಹೊರತಾಗಿ ಯಾವುದೇ ಕಾರಣಕ್ಕೂ ಬಂಡವಾಳಶಾಹಿಗಳಿಗೆ ಇದನ್ನು ಮಾರಾಟ ಮಾಡುವಂತದ್ದು ಆಗಬಾರದು. ಇವತ್ತೆಂತ ಇಡೀ ದೇಶಾದ್ಯಂತ ದೀಪಾವಳಿ ಸಂಭ್ರಮ ಆಚರಣೆ ಮಾಡ್ತಾರೆ, ಮನೆಗಳಲ್ಲಿ ಸಿಹಿ ಭಕ್ಷ್ಯಗಳನ್ನ ಮಾಡಿರ್ತಾರೆ. ಅದ್ಯಾವುದೂ ಆಲೋಚನೆ ಮಾಡಲಾರ್ದೆ ಇವತ್ತ ಇಲ್ಲಿ ಉಪವಾಸ ಕುಂದಿರೋ ಪರಿಸ್ಥಿತಿಯನ್ನ ಸರ್ಕಾರ ತಂದಿಟ್ಟಿದೆ. ಇದಾಗಬಾರದು. ನಮ್ಮ ಪಾಲಿಗೆ ಈ ವರ್ಷದ ದೀಪಾವಳಿ ಕತ್ತಲೆಯಾಗಿ ಮಾರ್ಪಟ್ಟಿದೆ. ಇದಕ್ಕ ಸರ್ಕಾರ ಇನ್ನು ಮುಂದಾದ್ರೆ ಎಚ್ಚೆತ್ತುಕೋಬೇಕು. ಒಂದ್ ವೇಳೆ ಇದಕ್ಕೆ ಯಾರು ಏನ್ ಮಾಡ್ತಾರೆ, ಎಷ್ಟು ಜನ ಕೂಡ್ತಾರೆ, ಕೂತ್ಕೊಳ್ಳಿ, ಏನ್ ಇವ್ರು ಸಂಸಾರ ಮನೆ ಮಠ ಬಿಟ್ಟು ಕೂತ್ಕೋತಾರ ಎತ್ತು ಹೋಗ್ತಾರ ನೀವೇನು ತಿಳ್ಕೊಂಡಿದ್ರ ನಿಮ್ಮ ಹುಚ್ಚು ಕಲ್ಪನೆ. ಇವತ್ತು ನಾವು ತೀರ್ಮಾನ ತಗೊಂಡಿದೆ, ಯಾವುದೇ ಕಾರಣಕ್ಕೂ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಅಧೀನದಲ್ಲಿ ಆಗ್ಬೇಕು ಅಂತ ತಿಳ್ಕೊಂಡು ಸ್ಪಷ್ಟ ಆದೇಶ ನಮ್ಮ ಕೈಯಲ್ಲಿ ಬರುವಾಗ ಕೂಡ ಇಲ್ಲಿಂದ ಹೇಳೋದಿಲ್ಲ. ಒಂದ್ ವೇಳೆ ನಾವು ಬಿಟ್ಟು ಹೋದ್ರೆ ನಮ್ಮ ಹೆಣನೇ ಹೋಗ್ಬೇಕು ಹೊರತಾಗಿ ನಾವು ಆದೇಶವನ್ನು ತೆಗೆದುಕೊಳ್ಳದೆ ಹೋಗೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಎಚ್ಚರಪಡ್ತೇನೆ ಮತ್ತು ಸರ್ಕಾರ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಮುಂದಿನ ಕ್ರಮ ಹೆಂಗ್ ಕೈಗೊಂಡಾಗ್ತೀರಿ? ಯಾವ ತರ ಕೈಗೊಳ್ಳತ್ತೀರಿ?
ಇವತ್ತತ್ರ ಮೂರೇ ಮೂವತ್ತ್ ಮೂರೇ ದಿನ ಇವತ್ತಿಗೆ. ಇವತ್ತು ದೀಪಾವಳಿ ಹಬ್ಬ ಇದ್ರು ಕೂಡ ನಾವು ಅದೆಲ್ಲ ಲೆಕ್ಕ ಹಾಕೊಳ್ಳೋದೇ. ದೀಪಾವಳಿ ಅಂದ್ರೆ ಮತ್ತೆ ಮುಂದಿನ ವರ್ಷ ಆಚರಣೆ ಮಾಡಕ್ ಬರ್ತದೆ ಅಂತ ಹೇಳಿ ಇವತ್ತಿನ ದಿವಸ ನಾವು ಇಲ್ಲಿ ಧರಣಿಯನ್ನು ಮುಂದುವರಿಸಿದ್ದೇವೆ. ಇವತ್ತು ನಮಗೆ ಹೋರಾಟ ಹೋರಾಟಗಾರರಿಗೆ ಒಂದು ಕರಾಳ ದೀಪಾವಳಿ ಕತ್ತಲೆಯಲ್ಲಿ ಇವತ್ತು ಕ- ಕಳೆಯುವಂಗ ಸರ್ಕಾರ ಮಾಡ್ಲತ್ತದ. ಇದಕ್ಕೂ ಬಗ್ಗದೆ ಇದ್ರೆ ವಿವಿಧ ರೀತಿ ಚಳವಳಿ ಮಾಡ್ತೇವೆ. ಇನ್ನ ರಕ್ತ ಆ ರಕ್ತ ಕೊಟ್ಟ ಕಿಸಿಂದ ಸಹಿ ಸಂಗ್ರಹ ಮತ್ತು ಪತ್ರ ಚಳವಳಿ ಮಾಡ್ತೇವೆ, ಕಸಬರಿ ಚಳವಳಿ, ಕತ್ತಿ ಚಳವಳಿ ಮಾಡ್ತೇವೆ. ಯಾಕೂ ಬಗ್ಗದೆ ಇದ್ರೆ ನಾವು ಆಮರಣ ಉಪವಾಸ ಸತ್ಯಾಗ್ರಹ ಕೊಡ್ತೇವೆ. ಅನೇಕ ಪ್ರಾಣ ಹೋದ್ರೂ ಪರವಾಗಿಲ್ಲ.
ಮೂವತ್ತ್ ಮೂರ್ ದಿವಸದಿಂದ ನಾವು ಇಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬಿಜಾಪುರ್ನಲ್ಲಿ ಆಗ್ಬೇಕು, ಪಿಪಿಪಿ ಕೈ ಬಿಡ್ಬೇಕು ಸರ್ಕಾರ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಾತೀವಿ. ಇದಕ್ಕ ಸರ್ಕಾರ ಏನೂ ಮಣಿಲಾರ್ದೆ ದಿನ ಹಾಕ್ಲಾತದ. ಇದು ಎಷ್ಟು ದಿನ ಹೋಗ್ತದ ಅಷ್ಟ ಅವ್ರಿಗೆ ತುಟ್ಟಿ ಆಗ್ತದ. ಮತ್ತು ನಮ್ಮ ಪ- ಪ್ರತಿನಿಧಿ ಏನದಾರ ಎಂಟು ಮಂದಿ, ಇವ್ರಿಗೂನು ಮುಂದಿನ ದಿವಸದಲ್ಲಿ ಇದರ ಪರಿಣಾಮ ಭೋಗಿಸ್ಬೇಕಾಗ್ತದ. ಇದು ನಾವು ಹೇಳುತ್ತಾ ಇವತ್ತಿಗೆ ನಾವು ಮೂವತ್ತ್ ಮೂರನೇ ದಿವಸ ಆದ್ರೂನು ನಮಗ್ ಕೇಳ್ತಾ ಇಲ್ಲ. ಆ, ಬ- ಶಾಸ ಪ್ರಧಾನ ಮ- ಮುಖ್ಯಮಂತ್ರಿಗೆ ಭೇಟಿಯಾಗಿ ಅನ್ಕೇಶ್ ಹೇಳ್ತಾರ, ಆದ್ರ ಅದರ ನಿರ್ಣಯ ತೆಗಿಲಾತಿಲ್ಲ. ಇದಕ್ಕಾಗಿ ಒಂದ್ನೂರ ಐವತ್ತ ಮೂರು ಎಕರೆ ಏನ್ ಭೂಮಿ ಇದೆ ಅದು ತಿನ್ನ ಹಾಕ್ಲಾಕ ಅದು ಮಾಡ್ಲಾತಾರ ಅನ್ಕೇಶ್ ನಮಗ ಹಿಂಗ ಅನಸ್ತಾ ಇದೆ. ಅದಕ್ಕಾಗಿ ನಾವು ಸರ್ಕಾರಕ್ಕೆ ಇನ್ನೂ ಆದ್ರೂನು ಎಚ್ಚರಿಕೆಯಿಂದ ಹೇಳ್ತಾ ಇದೀವಿ. ನಮ್ಮ ಏನ್ ಜಮೀನಿದೆ ಅದು ಸರ್ಕಾರಿ ಭೂಮಿ ಇದೆ, ಅದು ನಮ್ಮ ಬಡ ಜನರಿಗಾಗಿ ಇರ್ಬೇಕು ಅನ್ಕೇಸಿ ನಮ್ಮ ಒಂದು ಬೇಡಿಕೆ ಇದೆ. ಅದಕ್ಕ ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೊಂಡು ನಮ್ಮ ಬೇಡಿಕೆಯನ್ನು ಈಡೇರಿಸ್ಬೇಕನ್ಕೇಸಿ ನಾವು ವಿನಂತಿ ಮಾಡ್ತಾ ಇದೀವಿ. ನಮಸ್ಕಾರ.